ಗೊತ್ತಾಯ್ತಾ? ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನೂ ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ, ಬಿದ್ದೋಯ್ತದೆ. ಸೊ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ. ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡಿ.
ಎಲ್ಲ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ ಹೇಳಿದೆ.
ರಾಹುಲ್ ಗಾಂಧಿ ಕೊಡಿ.
ಆ
ಅಲ್ಲ ಅಲ್ಲ, ನೂರ ಮೂವತ್ತಾರಕ್ಕೆ.
ಎಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ ಹೇಳಿದ್ರೆ ಇಷ್ಟು ತನಕ ಹೇಳ್ಬಿಟ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಈಗ
ಏ ಅದಲ್ಲಪ್ಪ, ನೋ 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 ನೋ, ನಮ್ಮ ಸರ್ಕಾರ
ನೋ, ಇದಕ್ಕೆ ನಮ್ಮ ಸರ್
ನಮ್ಮ
ಬಿದ್ದೋಯ್ತದೆ,
ಕರ್ನಾಟಕ ರಾಜಕೀಯಕ್ಕೆ.
ಸರ್ಕಾರ ಬೀಳೋದು, ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ.
ನಮ್ಗೆ ಸರ್ಕಾರ ಬಿದ್ದೋಯ್ತದೆ ಅನ್ನೋದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ.
ನೋ ನಾನು ಹೇಳ್ತಾ ಇರೋದು, ಸಿ, ನೀನು ಅರ್ಥ ಮಾಡ್ಕೊತಮ್ಮ. ನೀನು ಏನೋ ವಿಶೇಷ ಥರ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ ನೀನು.
ವಿಶೇಷ ನ್ಯೂಸ್ ಕೊಡಬೇಡಿ.
ಇದಕ್ಕೆ ಕರ್ನಾಟಕ politics ಗೆ ಅಷ್ಟೊಂದು ಇಂಪಾರ್ಟೆಂಟ್, ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಸೊ ಇದಕ್ಕೋಸ್ಕರ
ಸರ್, ಈಗ ಮುನಿರತ್ನ ಪ್ರಕರಣ ಸಂಬಂಧಪಟ್ಟಂತೆ ಮುನಿರತ್ನ ಪ್ರಕರಣ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ದಳ ಮಾಡಿ ಅಥವಾ ಎಸ್ ಐ ಟಿ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್.
ಯಾರು? ಹಾಂ,
ಶಾಸಕರು,
ಯಾರು?
ಒಕ್ಕಲಿಗ ಶಾಸಕರು ತಮ್ಮ ಮನವಿ ಕೊಟ್ಟಿದ್ರು ಮೊನ್ನೆ.
ಹಾಂ,
ಈಗ ನಾಳೆ ಮತ್ತೆ ಸಭೆ ಮಾಡ್ತಾ ಇದ್ದಾರೆ. ಅದಕ್ಕೇನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್. ಅದು
ಗೊತ್ತಿಲ್ಲ. ಬಂದು ಭೇಟಿ ಆಗಿದ್ದರು, ನನ್ನನ್ನು ಭೇಟಿ ಮಾಡಿದರು
ಓಕೆ,
ಅವರೆಲ್ಲ. ಇನ್ನೊಂದು ಬಂದು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಸಾರಿ ಬಂದು ಭೇಟಿ ಮಾಡ್ತೀವಿ.
ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ಹಾಂ,
ತಮ್ಮ ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ನೀವು ಗೌರ್ಮೆಂಟು ಈ ಥರ ಎಲ್ಲ ಒಕ್ಕಲಿಗರ ಮೇಲೆ, ಶೆಡ್ಯೂಲ್ ಕಾಸ್ಟ್ನ ಮೇಲೆ ಅನಗತ್ಯ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಹೀನಾಯವಾಗಿ ಮಾತಾಡಿದ್ದಾರೆ, ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಹೆಣ್ಮಕ್ಳ ಮೇಲೆ. ಅಟ್ರಾಸಿಟಿ ಕೇಸ್ ಮಾಡಿ, ಅಟ್ರಾಸಿಟಿ ಕೇಸ್ನಲ್ಲಿ ಅದು ಅಟ್ರಾಕ್ಟ್ ಆಗಂಥ ಪದಗಳನ್ನು ಬಳಸಿದ್ದಾರೆ. ಸೊ ಅದಕ್ಕೆ ನೀವು ಸರ್ಕಾರ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಇದರಲ್ಲಿ ಸರ್, ಮುನಿರತ್ನ ಪ್ರಕರಣದಲ್ಲಿ
ಹೇಳೋ.
ಹಾಂ,
ಮುನಿರತ್ನ ಪ್ರಕರಣದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ನಡೆದಿರುವಂತಹ ಸಂಭಾಷಣೆ, ಇದನ್ನ ಸಮುದಾಯಕ್ಕೆ ಹೆಂಗ್ ಕನ್ವರ್ಟ್ ಮಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮ ನಿಮ್ಮ ಶಾಸಕರು ಬಂದು ಒಕ್ಕಲಿಗರನ್ನ ಅವಮಾನ ಮಾಡಿದ್ರು ಅಂತ
ಅಂದರೆ ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ಗೆ ರಿಪೋರ್ಟು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ಅದು ಅವ್ರದಿನ ವಾಯ್ಸು ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ. ಅದರ ಮೇಲೆ will take serious action. ಈಗ ಇಬ್ಬರು ವ್ಯಕ್ತಿಗಳ ಮೇಲೆ ಮಾತಾಡಿದ್ರು ಅಷ್ಟೇ. ಈಗ ಚೆಲುವರಾಜ್ ಎತ್ತಿದ್ರು ಚೆಲುವರಾಜ ಚೆಲುವರಾಜರ ಮೇಲೆ ಎಕ್ಸ್ಟಾರ್ಷನ್ ಮಾತುಗಳನ್ನು ಆಡಿದ್ದಾರೆ ಅಲ್ವಾ?
ಚೆಲುವರಾಜ್.
ಹಾಂ, ಆಮೇಲೆ ಇವನು ಮಾಜಿ ಕಾರ್ಪೊರೇಟ್ರು
ವೇಲು ನಾಯ್ಕರ್. ವೇಲು ನಾಯ್ಕರ್.
ಹಾಂ
ವೇಲು ನಾಯ್ಕರ್.
ವೇಲು ನಾಯ್ಕ ಅಂತ,
ವೇಲು ನಾಯ್ಕರ್.
ವೇಲು ನಾಯ್ಕರ್ ಅವ್ರ ಮೇಲೆ ಮಾತಾಡಿದ್ದಾರೆ. ಸೊ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಚೆಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರು ಎಫ್ ಐ ಆರನ್ನು ರಿಜಿಸ್ಟರ್ ಮಾಡ್ಕೊಂಡು ಅವರನ್ನು ಅರೆಸ್ಟ್ ದಸ್ತಗಿರಿ ಮಾಡಿದ್ದಾರೆ. ಕಾನೂನು ರೀತಿ ಮಾಡ್ ಮಾಡ್ತೀವಿ. ನಾವು ಯಾರು ದ್ವೇಷದ ರಾಜಕಾರಣ ಮಾಡಲ್ಲ ನಾವು.
ಸರ್ ಸರ್ ಇದೇ ರೀತಿಯ ಪ್ರಕರಣ ಕಾಂಗ್ರೆಸ್ ಚೆನ್ನಾರೆಡ್ಡಿ ಮೇಲೆ ಪ್ರಕರಣ ದಾಖಲಾದಾಗ ಚೆನ್ನಾರೆಡ್ಡಿ ಮೇಲೆ ಕೆ
ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳು, ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳಪ್ಪ?
ಜಾತಿ ನಿಂದನೆ ಪ್ರಕರಣಗಳು ಸರ್, ಪರಶುರಾಮ್ ಅವರು ಪಿ ಎಸ್ ಐ ಪರಶುರಾಮ್ ಆತ್ಮಹತ್ಯೆ ಸಾವಿನ ಪ್ರಕರಣ ಸಂಬಂಧಪಟ್ಟಕ್ಕೆ ಅಲ್ಲ
ಚೆನ್ನಾರೆಡ್ಡಿ ಕೇಸ್ ಏನ್ರಿ? ಡೆತ್ ನೋಟ್ ಬರ್ದಿದ್ದಾರೆ ಅವರು.
ಆತ್ಮಹತ್ಯೆ ಅಲ್ಲ.
ಪಿ ಎಸ್ ಐ ಏನಾದ್ರು ಡೆತ್ ನೋಟ್ ಬರ್ದಿದ್ದಾರೇನ್ರಿ?
ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅವರು ಈ ಸರ್ಕಾರ ಯಾಕೆ ರೀತಿ ಸರಿ ಇಲ್ಲ ಅಂತ ಹೇಳ್ತಾರೆ
ಅಲ್ಲ, ಯಾರು ಸತ್ರು ಸತ್ರು ಅವರು ಡೆತ್ ನೋಟ್ ಬರ್ದಿದ್ದಾರ?
ಸರ್. ಈಗ ಒಂದು ಒಂದು ಸರ್ ಒಂದು ಈಗ ಅವ್ರ ಸರ್ಕಾರ ಈ ಮುನಿರತ್ನ ಪ್ರಕರಣ ನಡೆದುಕೊಂಡ ರೀತಿ ಗಮನಿಸ್ತಿದ್ದೇವೆ ಮತ್ತು ಚೆನ್ನಾರೆಡ್ಡಿ ಪ್ರಕರಣವನ್ನು ಕೂಡ ಗಮನಿಸಿದಾಗ ಸರ್ಕಾರ ಏಕಪಕ್ಷೀಯ ವರ್ತಿಸ್ತಾ ಇದೆ ಅನ್ನೋದು ಆರೋಪ.
ಈಗ ನೋಡು, ಡೋಂಟ್ ಕಂಪೇರ್ ಮುನಿರತ್ನ ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋಂಥದ್ದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಇಲ್ಲ ಎಲ್ಲರೂ ಮಾತಾಡಿರೋದು ಇದೆಯಾ? ಹಾಂ, ಚೆನ್ನಾರೆಡ್ಡಿಗೆ ನನ್ ಅವರು ಸತ್ತೋದವನ ಪಿ ಎಸ್ ಐ ಯಾರೋ ಅವನ ಹೆಸರೇನು?
ಸರ್, ಇದು
ಈ ಪರಶುರಾಮ್ ಸರ್, ಪರಶುರಾಮ್ ಪರಶುರಾಮ್
ಪರಶುರಾಮ್.
ಪರಶುರಾಮ್. ಅವನ ಹೆಂಡತಿ ಹೇಳಿರೋದು ಗೊತ್ತಾಯ್ತಾ?
ಲಿಖಿತವಾಗಿ ದೂರಿದ್ದಾರೆ ಸರ್ ಅವರು.
ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕುಟುಂಬ ಆರೋಪ ಮಾಡೋದು
ಪರಶುರಾಮ್ ಹೇಳಿದನ? ಪರಶುರಾಮ್ ಹೇಳಿದನ?
ಸರ್. ಅವ್ರ ಕುಟುಂಬ ಆರೋಪ ಮಾತಾಡಿ
ಪರಶುರಾಮ್ ಹೇಳಿದಾನೇನ್ರಿ? ನಾ ಲಾಯರು.
ಅವ್ರ ಫ್ಯಾಮಿಲಿ ಆರೋಪ.
ಪರಶುರಾಮ ಹೇಳಿದಾನೇನ್ರಿ? ಎಲ್ಲಾರು ಎಲ್ಲಾರು ಪರಶುರಾಮ ಇವನು ಚೆನ್ನಾರೆಡ್ಡಿ ಮೇಲೆ ಆರೋಪ ಮಾಡಿದನ? ಅದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, ಮುನಿರತ್ನ ಪ್ರಕರಣದಲ್ಲಿ F S L report ಇನ್ನೂ ಬಂದಿಲ್ಲ, ಆದ್ರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಆರೋಪ ಸರ್ ಬಿಜೆಪಿ ಅವ್ರು ಹೇಳ್ತಾ ಇರೋದು.
Sir, yesterday in the cabinet.
ಎಫ್ ಎಸ್ ಎಲ್ ಬೇರೆ ಹೇಳ್ತಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದ್ರಲ್ಲಿ ಯಾಕೆ ಕಾದಿಲ್ಲ ನೀವು ಅಂತ
ನೋಡಪ್ಪ, ಕೇಳಿ ಇಲ್ಲಿ ಪೊಲೀಸ್ನವರು ಅವರ ವಿವೇಚನೆ ಮೇಲೆ ಮಾಡಿರ್ತಕ್ಕಂಥದ್ದು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಅವ್ರನ್ನ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ.
Custody.
ಅಂದರೆ ನಾನು ಮಾಡಿದ್ದೀನಾ, ನಮ್ಮ ಸರ್ಕಾರ ಮಾಡಿದ್ಯಾ?
ತಮ್ಮ ಗಮನಕ್ಕೆ ಬಂದಿಲ್ಲ ಸರ್ ವಿಷಯ ಅದು. ಹಾಗಾದ್ರೆ ನಮ್ಮ ಗಮನಕ್ಕೆ ತರಲಿಲ್ಲ ಅದು.
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ಬಂದಿರೋದು ಬೇರೆ ವಿಚಾರ.
ಪೊಲೀಸ್ ಅಧಿಕಾರಿ ತಮ್ಮ ಗಮನಕ್ಕೆ ತರಲಿಲ್ವಾ?
ಬಟ್ ಕಾ ಪೊಲೀಸ್ನವರಿಗೆ ಕಾನೂನು ರೀತಿ ಮಾಡಿ ಅಂತ ಹೇಳಿದ್ದೀವಿ.
Sir, yesterday in the cabinet meeting, you, you, you were discussing about amendment on Vishwavidyalaya Act, sir, where the government will take a decision on appointment of the Vice
University, Karnataka
No, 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 that is
ಯಾರು ಮಾತಾಡಿದ್ರು?
Chancellor to the two universities, sir.
who saying all this?
ಏ who who said this?
Sir, yesterday in the cabinet meeting, you discussed, sir.
Who said this? Were you in the cabinet?
No, sir.
Then who who told you?
In the meeting, sir. In the, in the meeting, sir.
Who told you?
After briefing, sir, in the brief, H K Patil briefing, sir.
ಯಾರು ಬ್ರೀಫ್ ಮಾಡ್ದದು? ಇಲ್ಲ ಇಲ್ಲ, ಅವ್ರನ್ನೇ ಕೇಳಿ ಹಾಗಾದ್ರೆ. You please ask him. ನನಗೆ ಗೊತ್ತು, ನಾನು ಕ್ಯಾಬಿನೆಟ್ ಬ್ರೀಫ್ ಮಾಡಿದದ್ದು, ಪ್ರೆಸ್ನವ್ರನ್ನ ಭೇಟಿ ಮಾಡಿದ್ದು ನಾನು ಹೇಳಿಲ್ಲ, ಅದು ಚರ್ಚೆನೂ ಆಗಿಲ್ಲ.
ಸರ್, ಅಜ ಅಜೆಂಡಾ ಇತ್ತು ಸರ್ ಆಕ್ಚುಲಿ ಅದು.
ಆ ಯಾವುದು
ನಿನ್ನೆ ಅಜೆಂಡಾ ಇತ್ತಲ್ಲ ಸರ್ ಅದು. ನಿನ್ನೆ ಆ ವಿಷಯ ಯೂನಿವರ್ಸಿಟಿ
ಯಾವ ಎಜೆಂಡಾ ಇತ್ತು?
ಎಲ್ಲಿದೆ ಅಜೆಂಡಾ?
ಸುಮ್ಮನೆ ನೀವೇ ಎಜೆಂಡಾ ಮಾಡ್ತೀರಾ, ನೀವೇ ಹೇಳ್ತೀರಾ ಎಲ್ಲ.
ನೀವೇ ಎಲ್ಲ ನೀವೇ ಎಲ್ಲ ಸೃಷ್ಟಿ ಮಾಡಿ ಹೇಳ್ಬಿಡ್ತೀರಲ್ಲ ತೆಗೆ.
ಅಜೆಂಡಾದಲ್ಲಿ ಇತ್ತು, ಅಜೆಂಡಾದಲ್ಲಿ ಇತ್ತು.
ಯಾವ ಎಜೆಂಡಾ ಇಲ್ಲ.
ಅಜೆಂಡಾದಲ್ಲಿ ಏನಯ್ಯ ಇತ್ತು, ಏನಪ್ಪ ಇತ್ತು ನೋಡಿ ನೀನು. ನನಗೆ I want to know, ನನಗೆ ಗೊತ್ತಿಲ್ಲ.
ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ ಇರೋ ಒಂದ್ ನಿಮಿಷ ಸರ್, ಅವ್ರು ಕೇಳೇ ಬಿಡೋಣ, ಇರೋ ಒಂದ್ ನಿಮಿಷ.
Sir, Rahul Gandhi issue ಒಂದು ಇಂಗ್ಲಿಷ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ದಯವಿಟ್ಟು ಸರ್, ರಾಹುಲ್ ಗಾಂಧಿ ಇಶ್ಯೂ ಒಂಚೂರು
No English, only Kannada. This is Karnataka, this is Karnataka.
issue ದೊಡ್ಡದು ಸರ್, ಹಂಗಾಗಿ Issue ದೊಡ್ಡದು, ಒಂಚೂರು ಇಂಗ್ಲಿಷ್ ಅಲ್ಲಿ sir.
I hope that you know both Kannada and English. Please translate my Kannada statement into English.
ಏ, ಇರೋ ಒಂದ್ ನಿಮಿಷ. Karnataka ರಾಜ್ಯ
Thank you, thank you. ಏಯ್ ಮಾಡಪ್ಪ, ನಿಧಾನವಾಗಿ ಮಾಡು.
Sir,
ಏಯ್ ಇಲ್ಲಪ್ಪ, ನಾನು ಹೇಳಲ್ಲ. ಮಾಧ್ಯಮದ ಎಲ್ಲ ಸ್ನೇಹಿತರೆ, ಎರಡು ವಿಚಾರಗಳಿಗೆ ನಿಮ್ಮನ್ನ ಇವತ್ತು ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು. ಮೊದಲನೇದು, ಇವತ್ತು ಈ ಡ್ರಗ್ ಅಬ್ಯೂಸ್ ಇದೆಯಲ್ಲ, ಈ ಡ್ರಗ್ ಅಬ್ಯೂಸ್ ಬಗ್ಗೆ ಒಂದು ಮೀಟಿಂಗನ್ನು ಇವತ್ತು ಮಾಡಿದ್ರು. ಈ ಮೀಟಿಂಗ್ನಲ್ಲಿ ಹೋಮ್ ಮಿನಿಸ್ಟ್ರು ಡಾಕ್ಟರ್ ಪರಮೇಶ್ವರ್ ಅವರು, ಆಮೇಲೆ ಹೆಲ್ತ್ ಮಿನಿಸ್ಟ್ರು Dinesh Gundu Rao ಅವರು, medical education minister Sharan Prakash Patil, I T B T minister Priyank Kharge ಅವರು, ನಗರಾಭಿವೃದ್ಧಿ ಸಚಿವರು ಬೈರತಿ ಸುರೇಶ್ ಅವರು, ಮತ್ತು ನಮ್ಮ political secretary Nazeer Ahmed, chief secretary ಮತ್ತು ಪೊಲೀಸ್ ಇಲಾಖೆಯ ಡಿ ಜಿ, ಬೆಂಗಳೂರಿನ police commissioner, law and order law and order A D G P, ಆಮೇಲೆ education department, social welfare department, police department ಇವರೆಲ್ಲರೂ ಕೂಡ ಭಾಗಿಯಾಗಿದ್ದರು. Karnataka ಈ ಡ್ರಗ್ ಹಾವಳಿ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಸರ್ಕಾರದ ಗಮನಕ್ಕೆ ಅನೇಕ ಜನ ನನ್ನ ಮುಂದೆ ಬಂದು ಹೇಳಿದ್ದಾರೆ. ಮತ್ತು ಮಾಧ್ಯಮದಲ್ಲೂ ಕೂಡ ಅದು ಅಪಿಯರ್ ಆಗ್ತಾ ಇದೆ. ಅದಕ್ಕೆ ನಾನು ಎಲ್ಲ ಅಧಿಕಾರಿಗಳು ಮತ್ತು ಸಚಿವರ ಜೊತೆಯಲ್ಲಿ ಒಂದು ಮೀಟಿಂಗನ್ನು ಮಾಡಿದೆ. ಮೀಟಿಂಗ್ನಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಹೆಚ್ಚು ಡ್ರಗ್ಸ್ ಹಾವಳಿ ನಡೀತಾ ಇದೆ. ಸುಮಾರು ಫಿಫ್ಟಿ ಪರ್ಸೆಂಟ್ ಕೇಸಸ್ ರಿಪೋರ್ಟ್ ಆಗಿರ್ತಕ್ಕಂಥದ್ದು ಫಿಫ್ಟಿ ಪರ್ಸೆಂಟ್ ಬೆಂಗಳೂರು ನಗರದಲ್ಲಿ. ಅದು ಬಿಟ್ಟರೆ ಅಲ್ಲಿ ಐವತ್ತು ಪರ್ಸೆಂಟು ಬೆಂಗಳೂರು ನಗರದಲ್ಲಿ ಇದಾಗಿದೆ. ಆಮೇಲೆ ಇಪ್ಪತ್ತೆರಡು ಪರ್ಸೆಂಟು ಮಂಗಳೂರಿನಲ್ಲಾಗಿದೆ. ಹನ್ನೊಂದು ಪರ್ಸೆಂಟು
ಹನ್ನೊಂದು percent Mangaluru.
Other units, others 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 ಹನ್ನೊಂದು. ಇವೆಲ್ಲ
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹನ್ನೊಂದು ಪರ್ಸೆಂಟ್ ಆಗಿದೆ. ಇನ್ನು ಬಾಕಿ ಕಡೆ ಎಲ್ಲ ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಮೂರು ಪರ್ಸೆಂಟು, ಎರಡು ಪರ್ಸೆಂಟು ಈ ಥರ ಎಲ್ಲ ಆಗಿದೆ. ಹೆಚ್ಚು ಬೆಂಗಳೂರು ನಗರದಲ್ಲೂ ಆಗಿದೆ.
ಬೆಂಗಳೂರು, ಮಂಗಳೂರು.
ಮಂಗಳೂರಿನಲ್ಲಿ ಇಪ್ಪತ್ತೆರಡು ಪರ್ಸೆಂಟು, ಐವತ್ತು ಪರ್ಸೆಂಟು ಬೆಂಗಳೂರಿನಲ್ಲಿ ಜಾಸ್ತಿ ಆಗಿರೋದು. ಅದಕ್ಕೆ ಇದನ್ನು ತಡೆಗಟ್ಟಲಿಕ್ಕೋಸ್ಕರ ಒಂದು ಸ್ಟೇಟ್ ಲೆವೆಲ್ನಲ್ಲಿ ಚೀಫ್ ಸೆಕ್ರೆಟರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇದೆ. ಆಮೇಲೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದೊಂದು ಸಮಿತಿ ಇದೆ. ಅಲ್ಲಿ ಪೊಲೀಸ್ನವರು ಇರ್ತಾರೆ, ರೂ ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಕೂಡ ಇರ್ತಾರೆ, ಸೋಶಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನವರು ಕೂಡ ಇರ್ತಾರೆ. ಆಮೇಲೆ ಅದಕ್ಕೆ ಒಬ್ಬರು ಯಾರೋ ಅವ್ರ ಹೆಸರು ವಿಶಾಲ್
Doctor Vishal doctor Vishal Vishal member ಇದ್ದಾರೆ.
Doctor Vishal H C G
Doctor Vishal Rao
Vishal Rao.
Vishal Rao Vishal Rao ಅದರಲ್ಲೂ ಸದಸ್ಯರು ಇರ್ತಾರೆ ಸ್ಟೇಟ್ ಲೆವೆಲ್ ಕಮಿಟಿನಲ್ಲಿ. ಅವರ ಅಭಿಪ್ರಾಯನೂ ಕೂಡ ತಗೊಳ್ತಾರೆ. ನಾನು ಇವತ್ತು ಕೂಡ ಕರೆದಿದ್ದೆ ಅವರಿಗೆ. ಅವ್ರ ಪ್ರಕಾರ ಹೆಚ್ಚು ಪರಿಣಾಮಕಾರಿಯಾಗಿ ಅವೇರ್ನೆಸ್ ಆಗಬೇಕು ಮತ್ತು
ಎನ್ಫೋರ್ಸ್ಮೆಂಟ್
ಎನ್ಫೋರ್ಸ್ಮೆಂಟ್ ಹೆಚ್ಚಾಗಿ ಆಗಬೇಕು. ಅವೇರ್ನೆಸ್ ಆ್ಯಂಡ್ ಎನ್ಫೋರ್ಸ್ಮೆಂಟ್ ಹೆಚ್ಚಾಗಿ ಆಗಬೇಕು ಅಂತ. ಎನ್ಫೋರ್ಸ್ಮೆಂಟು ನಡೀತಾನೇ ಇಲ್ಲ ಅಂತಲ್ಲ, ನಡೀತಾ ಇದೆ. ಹೋಮ್ ಮಿನಿಸ್ಟ್ರು ಕೂಡ ಅನೇಕ ಸಾರಿ ಹೇಳಿದ್ದಾರೆ, ನಾನು ಕೂಡ ಅನೇಕ ಸಾರಿ ಹೇಳಿದ್ದೀನಿ ಇದನ್ನು ಕಡಿಮೆ ಮಾಡಬೇಕು ಅಂತ. ಬೆಂಗಳೂರಿನಲ್ಲಿ, ಬೆಂಗಳೂರು ಈಸ್ಟ್ನಲ್ಲಿ ಹೆಚ್ಚು ನಡೀತಾ ಇದೆ ಅಂತೇಳಿ ಅಭಿಪ್ರಾಯ ಬಂದಿದೆ. ಬೆಂಗಳೂರು ಈಸ್ಟ್ನಲ್ಲಿ ಅವು ಅಲ್ಲ, ಅಲ್ಲಿಂದ ಜಾಸ್ತಿ ಸಪ್ಲೈ ಆಗೋದು, ಪೆಡ್ಲರ್ಸು ಜಾಸ್ತಿ ಇರ್ತಕ್ಕಂಥದ್ದು, ಫಾರಿನರ್ಸು ಜಾಸ್ತಿ ಇರ್ತಕ್ಕಂಥದ್ದು ಅಲ್ಲಿ ಜಾಸ್ತಿ ಇದೆ ಅಂತ ಒಂದು ಅಭಿಪ್ರಾಯ ಇದೆ.
supply ಅಲ್ಲಿಂದ ಅಲ್ಲಿಂದ ಸಪ್ಲೈ ಆಗುತ್ತೆ ಸರ್.
ಅದಕ್ಕೆ ಈ ಕಮಿಟಿಗಳು ಸ್ಟೇಟ್ ಲೆವೆಲ್ನಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿರೋ ಕಮಿಟಿಗಳ ಮೇಲೆ ಒಂದು ಟಾಸ್ಕ್ ಫೋರ್ಸ್ ಮಾಡ್ತೀವಿ, ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ, ಹೆಡೆಡ್ ಬೈ ಹೋಮ್ ಮಿನಿಸ್ಟರ್.
ಅದರಲ್ಲಿ ಹೆಲ್ತ್ ಮಿನಿಸ್ಟ್ರು ಇರ್ತಾರೆ, ಎಜುಕೇಷನ್ ಮಿನಿಸ್ಟ್ರು ಇರ್ತಾರೆ, primary education, higher education, social welfare department,
Social medical
medical ಅದೇ ಹೆಲ್ತ್ ಡಿಪಾರ್ಟ್ಮೆಂಟು, ಮೆಡಿಕಲ್ ಎಜು ಆಮೇಲೆ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲರೂ ಕೂಡ ಸದಸ್ಯರಾಗಿರ್ತಾರೆ. ಇವರು ಮೇಲಿಂದ ಮೇಲೆ ಸಭೆಗಳನ್ನು ಮಾಡಿ ಸಂಬಂಧಪಟ್ಟಂಥ ಪೊಲೀಸ್ನವ್ರಿಗೆ, ಸಂಬಂಧಪಟ್ಟಂಥ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ, ಸಂಬಂಧಪಟ್ಟಂಥ Drug, ಈಗ ಡ್ರಗ್ ಕಂಟ್ರೋಲರ್, ಈಗ ಅವರು ಕೂಡ ಈಗ ಈಗ ಸಿಂಥೆಟಿಕ್ ಟ್ಯಾಬ್ಲೆಟ್ಗಳು ಬಂದ್ಬಿಟ್ಟಿದ್ದಾವೆ.
drug control department.
ಡ್ರಗ್ಸ್ನಲ್ಲಿ ಸಿಂಥೆಟಿಕ್ ಟ್ಯಾಬ್ಲೆಟ್ಸ್ಗಳು ಬಂದ್ಬಿಟ್ಟಿದ್ದಾವೆ. ಗಾಂಜಾ ಒಂದು ಭಾಗ, ಇದಲ್ಲದೆ ಈ ಗಾಂಜಾ ಇವೆಲ್ಲ ವಾಸನೆ ಬರ್ತವೆ, ಇದು ವಾಸನೆನೇ ಬರಲ್ಲ. ಸೊ ಇಂಥವೆಲ್ಲನೂ ಕೂಡ ಕಂಟ್ರೋಲ್ ಮಾಡಲಿಕ್ಕೋಸ್ಕರವಾಗಿ ಇವರೆಲ್ಲರೂ ಕೂಡ ಇರ್ತಾರೆ. ಇದು ಒಂದು ಟಾಸ್ಕ್ ಫೋರ್ಸ್ ಮಾಡ್ತಕ್ಕಂಥದ್ದು ಒಂದು. ಆಮೇಲೆ ಎರಡನೇದು, ಈ police station station house officer ಇರ್ತಾರಲ್ಲ, ಸ್ಟೇಷನ್ ಹೌಸ್ ಆಫೀಸರ್, ಅವ್ರಿಗೆ ಗೊತ್ತಿಲ್ಲದೇ ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾರು ಪೆಡ್ಲರ್ಸ್, ಯಾರು ಎಲ್ಲಿಂದ ಬರ್ತದೆ, ಎಲ್ಲಿಗೆ ಸಪ್ಲೈ ಮಾಡ್ತಾರೆ, ಯಾರು ಉಪಯೋಗಿಸ್ತಾರೆ, ಇವೆಲ್ಲ ಸ್ಟೇಷನ್ ಹೌಸ್ ಆಫೀಸರ್ಗೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ನವ್ರಿಗೆ ಗೊತ್ತಿರ್ತದೆ. ಸೊ ಅದಕ್ಕೆ ಅವ್ರಿಗೆ ಡಿ ವೈ ಎಸ್ ಪಿಗೆ, ಎ ಸಿ ಪಿಗೆ ಮತ್ತು ಡಿ ಸಿ ಪಿ ಮತ್ತು ಎಸ್ ಪಿ ಇವ್ರಿಗೆ ಜವಾಬ್ದಾರಿಯನ್ನು ಫಿಕ್ಸ್ ಮಾಡ್ತೀವಿ. ಇದು ಒಂದು. ಎರಡನೇದು, ಈಗ ಕಾನೂನನ್ನ ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತೀವಿ. ಕಾನೂನನ್ನು ಸ್ಟ್ರೆಂಥನ್ ಮಾಡೋದು, ತಿದ್ದುಪಡಿ ಮಾಡಬೇಕಾದ್ರೆ ಮಾಡ್ತೀವಿ, ಇಲ್ಲ ಹೊಸ ಕಾನೂನು ಮಾಡಬೇಕಾದ್ರೆ ಮಾಡ್ತೀವಿ.
ಹೊಸ ಕಾನೂನು.
ಮತ್ತು ಬೇಯಿಲು ಸಿಕ್ಕಬಾರ್ದು,
ನಾನ್ ಬೈಲಬಲ್.
ನಾನ್ ಬೇಲಬಲ್ ಅಫೆನ್ಸ್ಗಳು ಮಾಡಬೇಕು. ಕನಿಷ್ಠ ಹತ್ತು ವರ್ಷ ಕನಿಷ್ಠ ಪನಿಷ್ಮೆಂಟು, ಮ್ಯಾಕ್ಸಿಮಮ್ ಲೈಫ್ ಇಂಪ್ರಿಸನ್ಮೆಂಟು.
ಎಲ್ರಿಗೂ ಎಲ್ರಿಗೂ ಅದಕ್ಕೆ
Supply supply
customer supply
supply ಮಾಡೋರಿಗೆ,
supply ಮಾಡೋರಿಗೆ
ಕಸ್ಟಮರ್
ಕನ್ಸ್ಯೂಮ್ ಮಾಡೋರಿಗೆ
ಕನ್ಸ್ಯೂಮ್ ಇಲ್ಲ, ಕನ್ಸ್ಯೂಮ್ ಬೇರೆ ರೂಲ್ಸ್ ಮಾಡ್ತಾರೆ,
ಕನ್ಸ್ಯೂಮ್ ಇಲ್ಲ,
ಅದಕ್ಕೆ ಅಲ್ಲ,
ಅದಕ್ಕೆ ಬೇರೆ ರೂಲ್ಸ್.
ಅದು ಬೇರೆ ರೂಲ್ಸ್.
ಅದಕ್ಕೆ minimum minimum ten years imprisonment and maximum life imprisonment.
ಪೆಡ್ಲರ್ಸಿಗೆ life in
peddlers peddlers
ಅದಕ್ಕೆ ಅದು ಡಿಪೆಂಡಿಂಗ್ ಅಪಾನ್ the offence ಅದನ್ನು ಮಾಡಬೇಕು ಅಂತ ಇವತ್ತು ಯೋಚನೆ ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಈ ಸ್ಟೂಡೆಂಟ್ ಪೊಲೀಸ್ ಇದೆಯಲ್ಲ, N C C,
Scouts, guides,
scouts,
N S
scouts, guides.
scouts, guides,
N S S N S S
scouts, N S S,
N S S ಈ ಥರದ್ದು student police ಮಾಡಬೇಕು ಅಂತ ಮಾಡಿದ್ದೀವಿ.
N C C, N S S
ಆಮೇಲೆ ಈ ಈ ರೆಸಿಡೆನ್ಸ್ ರೆಸಿಡೆನ್ಸ್ ಅಸೋಸಿಯೇಷನ್ಗಳಿದ್ದಾವಲ್ಲ, ಅವ್ರನ್ನ ಸ್ಟ್ರೆಂತ್ ಸ್ಟ್ರೆಂಥನ್ ಮಾಡಬೇಕು ಅಂತ ಮಾಡಿದ್ದೀವಿ.
N G ಒಗಳು
ಎನ್ ಜಿ ಒಗಳು ಇವನ್ನ ಅವರೆಲ್ಲ ಇನ್ವಾಲ್ವ್ ಮಾಡಿ ಅವನ್ನ ಸ್ಟ್ರೆಂಥನ್ ಮಾಡಬೇಕು ಅಂತ ಮಾಡಿದ್ದೀವಿ.
involve ಮಾಡಿ.
ಆಮೇಲೆ ಸ್ಪೆಷಲ್ ಕೋರ್ಟ್ ಮಾಡಲಿಕ್ಕೆ ಸ್ಪೆಷಲ್ ಸ್ಪೆಷಲ್ ಕೋರ್ಟ್ಗಳು, ಆಮೇಲೆ ರಿಹ್ಯಾಬಿಟೇಷನ್ ಸೆಂಟರ್ಗಳು ಈಗಾಗಲೇ ಇದ್ದಾವೆ, ಅವನ್ನೆಲ್ಲ
ರಿಹ್ಯಾಬಿಲಿಟೇಷನ್. ಹೌದು ಸರ್, ಡಿ ಅಡಿಕ್ಷನ್ನು, ರಿಹ್ಯಾಬಿಲಿಟೇಷನ್.
ಡಿ ಅಡಿಕ್ಷನ್ನು ರಿಹ್ಯಾಬಿಟೇಷನ್ ಸೆಂಟರ್ಗಳವೆಲ್ಲ ಇದ್ದಾವೆ. ಕನಿಷ್ಠ ಈ ಸ್ಟೇಟ್ ಲೆವೆಲ್ ಪಾರ್ಟ್ ಕಮಿಟಿಗಳಿದ್ದಾವಲ್ಲ, ಅವು ಒಂದು ತಿಂಗಳಿಗೊಮ್ಮೆ ಯಾರು ಮೀಟಿಂಗ್ ಮಾಡಬೇಕು, ಡಿಸ್ಟಿಕ್ ಲೆವೆಲ್ ಕಮಿಟಿಗಳು ಒಂದು ತಿಂಗಳಿಗೊಮ್ಮೆ ಮಾಡಬೇಕು ಅಂತೇಳಿ ಆದೇಶ ಹೊರಡಿಸಿದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.